ಬಾಗಲಕೋಟೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಮೋದಿ 11 ವಿಶೇಷ ಕಾರ್ಯಾಗಾರ ಜರುಗಿತು.
ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ 11 ವರ್ಷಗಳ ಸಾಧನೆಯ ಅಭಿಯಾನದ ಇವತ್ತಿನ.
ಭಾರತ್ ಮಾತಾ ಕಿ.
ಭಾರತ್ ಮಾತಾ
ಜನತಾ ಪಕ್ಷಕ್ಕೆ.
ಜಯವಾಗಲಿ.
ಹಿಡಿದು ಇವತ್ತು 25ರವರೆಗೆ 11 ವರ್ಷದವರೆಗೆ ಅವರು ಮಾಡಿದ ಸಾಧನೆಗಳನ್ನು ಅಲ್ಲಿಂದ ಪ್ರಾರಂಭ ಮಾಡಬೇಕು ಅಥವಾ 25ರಿಂದ ಹಿಡ್ಕೊಂಡು 14ಕ್ಕೆ ಹೋಗಬೇಕು. ಹೆಂಗ್ ಹೋದ್ರೂ ಸಾಧನೆಗಳ ಇತಿಹಾಸ ನಿರ್ಮಾಣ ಆಗಿದೆ. ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಾವು ಹೇಳ್ತಕ್ಕಂಥ ಮಾತಲ್ಲ. ಯಾರು ನಮ್ಮನ್ನು ವಿರೋಧ ಮಾಡ್ತಾರೆ ಅಂಥವರು ಸಹಿತ ಅವರವರಲ್ಲಿ ಹೇಳ್ತಾರೆ, ಈ ದೇಶಕ್ಕೆ ನರೇಂದ್ರ ಮೋದಿ ಅಂತ ಒಬ್ಬ ಸಮರ್ಥ ನಾಯಕ ಸಿಕ್ಕಿದ್ದು ಈ ದೇಶದ ಸೌಭಾಗ್ಯ ಅನ್ನತಕ್ಕಂಥ ಮಾತು ನಮ್ಮ ವಿರೋಧಿಗಳು ಕೂಡ ಮಾತಾಡ್ತಾರೆ. ಇವತ್ತು ನಮ್ಮ ಕಡೆ ಯಾಕೆ ನೋಡ್ತಾ ಇದೆ ಜಗತ್ತು? ಭಾರತದ ಮಾರ್ಗದರ್ಶನ ಬೇಕಾಗಿದೆ ಜಗತ್ತಿಗೆ. ನರೇಂದ್ರ ಮೋದಿಯವರ ಮಾರ್ಗದರ್ಶನ ಜಗತ್ತಿಗೆ ಬೇಕಾಗಿದೆ. 10ನೇ ಸ್ಥಾನದಲ್ಲಿ ಇದ್ದಂತಹ ಆರ್ಥಿಕ ಪರಿಸ್ಥಿತಿ ಇವತ್ತು ನಾವು 4ನೇ ಸ್ಥಾನಕ್ಕೆ ಮುಟ್ಟಿದ್ದೇವೆ. ಇದು ಕಡಿಮೆ ಸಾಧನೆ ಅಲ್ಲ. ಬಹುಶಃ ಯಾರು ಇದರ ಬಗ್ಗೆ ಆರ್ಥಿಕವಾಗಿ ಯಾರು ಅಭ್ಯಾಸ ಮಾಡ್ತಾರೆ ಅವರಿಗೆ ಇದರ ಅನುಭವ ಮತ್ತು ಮಹತ್ವ ಎರಡೂ ಗೊತ್ತಾಗ್ತದೆ. ಬಡತನ ಕಡಿಮೆ ಆಗ್ತಾ ಇದೆ ದೇಶದಲ್ಲಿ. ಇದು ಯಾವ ಚಿಹ್ನೆ ತೋರಿಸ್ತದೆ? ದೇಶ ಪ್ರಗತಿಯ ಪತ್ತ ದಾಪುಗಾಲು ಹಾಕ್ತಾ ಇದೆ. ದೇಶಕ್ಕೆ ಒಬ್ಬ ಸಮರ್ಥ ನಾಯಕ ಇದ್ದರೆ ದೇಶ ಸುಭದ್ರವಾಗಿ ಇರ್ತದೆ ಅನ್ನತಕ್ಕಂಥ ಮೊನ್ನೆ ನಡೆದಂತಹ ಯುದ್ಧದ ಸಮಯದಲ್ಲಿ ಇದು ಜಗತ್ತು ನೋಡಿತು.
ಆ ಕಾರ್ಯಕ್ರಮದಲ್ಲಿ ಹತ್ರ ಹತ್ರ 8 ಲಕ್ಷ ಜನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ರು. 1971ರಲ್ಲಿ ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಹೇಳಿದ್ರು. 1991ರಲ್ಲಿ ರಾಜೀವ್ ಗಾಂಧಿ ಗರೀಬಿ ಹಟಾವ್ ಹೇಳಿದ್ರು. 2014ರಲ್ಲಿ ಅದನ್ನೇ ಪುನರಾವರ್ತನೆ ಮಾಡಿ ರಾಹುಲ್ ಗಾಂಧಿ ಅವರು ಗರೀಬಿ ಹಟಾವ್ ಹೇಳ್ತಾರೆ, ನರೇಂದ್ರ ಮೋದಿ ಹೇಳ್ತಾರೆ. ಎಂತ ಮಾತನ್ನು ನರೇಂದ್ರ ಮೋದಿ ಅವರು ಹೇಳಿದ್ರೆ ಅಂದ್ರೆ, ಅಪ್ನೆ ಆಪ್ ಹಟ್ ಜಾಯೇಗಿ ಈ ದೇಶ ಕಿ ಗರೀಬಿ ಹಟ್ ಜಾಯೇಗಿ ಅಂತ ಹೇಳಿದ್ರು. ಅವತ್ತು ಆ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು.
2014ರ ಸಂದರ್ಭದಲ್ಲಿ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. 1984ರಲ್ಲಿ ಸಂಸದರು ಲೋಕಸಭೆಯಲ್ಲಿದ್ದರು. ಅದನ್ನು ನೋಡಿ ಕಾಂಗ್ರೆಸ್ಸಿಗರು ನಗ್ತಿದ್ರಂತೆ. ಆ ಇಬ್ಬರು ಸಂಸದರನ್ನು ನೋಡಿ ಕಾಂಗ್ರೆಸ್ಸಿಗರು ಪ್ರತಿ ಸಾರಿ ನಗ್ತಿದ್ರಂತೆ, ಇಬ್ಬರಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಆದ್ರೆ ಯೋಗ ಯೋಗ 1984ರಲ್ಲಿ ಎರಡು ಗೆದ್ದಂತ ಭಾರತೀಯ ಜನತಾ ಪಕ್ಷ 2014ರ ಸಂದರ್ಭದಲ್ಲಿ ಕಾರ್ಯಕರ್ತರ ಕ್ಷಮತೆ ಪರಿಣಾಮವಾಗಿ ಕಾರ್ಯಕರ್ತರ ಕಾರ್ಯಕ್ಷಮತೆ ಒಂದು ಕಡೆ ಪರಿಶ್ರಮ ತ್ಯಾಗದ ಪರಿಣಾಮವಾಗಿ 2014ರ ಸಂದರ್ಭದಲ್ಲಿ ಎರಡು ಗೆದ್ದಂತ ಭಾರತೀಯ ಜನತಾ ಪಕ್ಷಕ್ಕೆ ಭಗವಂತ ಮಧ್ಯದಲ್ಲಿ 8 ಸೇರಿಸಿ 282ಕ್ಕೆ ನಿಲ್ಲಿಸ್ತಾನೆ. ಇಂದಿರಾ ಗಾಂಧಿ ಹತ್ಯೆಯ ನಂತರ ಅದೇ ಅನುಕಂಪದ ಆಧಾರದ ಮೇಲೆ 414 ಗೆದ್ದಂತ ಕಾಂಗ್ರೆಸ್ಸಿಗರಿಗೆ ಮಧ್ಯದಲ್ಲಿ ಒಂದು ಕಸಕೊಂಡು ಭಗವಂತ ಸಾಕು ನಿಮ್ಮ ಆಡಳಿತ ಅಂತೇಳಿ ಕಾಂಗ್ರೆಸ್ಸಿಗರನ್ನ 44ಕ್ಕೆ ನಿಲ್ಲಿಸಿದಂತ ಉದಾಹರಣೆ ಈ ದೇಶದಲ್ಲಿದೆ. ಇದರ ನರೇಂದ್ರ ಮೋದಿ ಸುಮ್ನೆ ಕೆಲಸ ಮಾಡಲಿಲ್ಲ. ಇದು ತಾನೇ ನಾರಾಯಣ ಸಾಹೇಬ್ ಭಾಂಡಗೆಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದರು. ನರೇಂದ್ರ ಮೋದಿಜಿಯವರ ಒಟ್ಟಾರೆ ಆಡಳಿತಗಳನ್ನ 400 ಪ್ಲಸ್ಗಿಂತ ಹೆಚ್ಚು ಯೋಜನೆಗಳನ್ನ ಈ ದೇಶಕ್ಕಾಗಿ ಕೊಟ್ಟಂತ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. 230ಕ್ಕಿಂತ ಹೆಚ್ಚು ಯೋಜನೆಗಳು ಅತ್ಯಂತ ಪರಿಣಾಮಕಾರಿಯಾದಂಥ ಯೋಜನೆಗಳು. 2014ರ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಈ ದೇಶದ ತ್ರಿವರ್ಣ ಧ್ವಜವನ್ನು ಆರಿಸಿ ಉದ್ದೇಶಿಸಿ ಮಾತನಾಡ್ತಿದ್ರು. ತ್ರಿವರ್ಣ ಧ್ವಜವನ್ನು ಉದ್ದೇಶಿಸಿ ಮಾತನಾಡ್ತಿರ್ಬೇಕಾದ್ರೆ ಸ್ವಚ್ಛ ಭಾರತ ಮಾಡಬೇಕಾಗಿದೆ, ಪ್ರತಿ ಮನೆ ಮನೆಗೂ ಶೌಚಾಲಯ ಕಟ್ಟಬೇಕಾಗಿದೆ ಅಂತಕ್ಕಂಥ ಚಿಂತನೆಗಳನ್ನ ಲಾಲ್ ಕಿಲಾದಲ್ಲಿ ನಿಂತ್ಕೊಂಡು ಮಾತನಾಡಿದಾಗ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಹೇಳ್ತಾರೆ, ಶೌಚಾಲಯ ಕಟ್ಟಿಸಲಿಕ್ಕೆ ನೀವು ದೇಶದ ಪ್ರಧಾನಮಂತ್ರಿಗಳಾಗಬೇಕಾಗಿತ್ತ, ಇದನ್ನು ಮಾತನಾಡ್ಲಿಕ್ಕೆ ಪ್ರಧಾನಮಂತ್ರಿಗಳಾಗಬೇಕಾಗಿತ್ತ ಅಂತೇಳಿ ಮಾತುಗಳನ್ನ ಹೇಳ್ತಾರೆ. ಅದ್ಯಾವುದಕ್ಕೂ ಎಂತ ಉತ್ತರ ಕೊಟ್ಟರು ಅಂತಂದ್ರೆ ನರೇಂದ್ರ ಮೋದಿಯವರು ಅದ್ಯಾವುದಕ್ಕೂ ವಿಶ್ರಮಿಸಲಿಲ್ಲ. ಪ್ರಧಾನಮಂತ್ರಿ ಯಾವುದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ. ಇಲ್ಲಿವರೆಗೆ 11 ವರ್ಷಗಳಲ್ಲಿ 22 ಕೋಟಿ ಶೌಚಾಲಯಗಳು ಕಟ್ಟಿ ಕಾಂಗ್ರೆಸ್ಸಿಗರಿಗೆ ಉತ್ತರ ಕೊಡ್ತಾರಲ್ಲ ನರೇಂದ್ರ ಮೋದಿ. ಆ ನರೇಂದ್ರ ಮೋದಿ ಆಡಳಿತಕ್ಕೆ ಇವತ್ತು 11 ವರ್ಷ ಆಗಿದೆ. ಇಡೀ ದೇಶದ ಎಲ್ಲ ಪ್ರಧಾನಮಂತ್ರಿಗಳು ಸೇರಿ 2013ರವರೆಗೆ ಕೇವಲ 8.5 ಕೋಟಿ ಗ್ಯಾಸ್ಗಳನ್ನ ವಿತರಣೆ ಮಾಡಿದ್ರೆ ಮೋದಿ ಒಬ್ಬರೇ 18 ಕೋಟಿ ಗ್ಯಾಸ್ಗಳನ್ನ ವಿತರಣೆ ಮಾಡಿ ಈ ದೇಶದ ತಾಯಂದ್ರ ಜೊತೆಗೆ ನಾ ಇರ್ತೀನಿ, ತಾಯಂದ್ರ ಕಣ್ಣೀರನ್ನು ನಾವು ಒರೆಸ್ತೀನಿ ಅಂತೇಳಿ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ ನರೇಂದ್ರ ಮೋದಿ ಇರ್ತಾರಲ್ಲ, ಆ ಕಾರಣಕ್ಕೆ ಇವತ್ತು ಆ ನರೇಂದ್ರ ಮೋದಿ ಆಡಳಿತದ 11 ವರ್ಷದ ಸಾಧನೆಯನ್ನ ಪ್ರತಿ ಮನೆ ಮನೆಗೆ ಇರುವಂತ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ.
ಹಾಗೂ ತುರ್ತು ಪರಿಸ್ಥಿತಿ ಬಗ್ಗೆ ನಾವು ಜನಗಳಿಗೆ ತಿಳಿಸಿ ಹೇಳುವಂಥ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸ ಇವು ಬಾಕಿ ಇವೆ. ನಾವು ಜೂನ್ 21 ಪ್ರತಿ ವರ್ಷ ಎಲ್ಲ ಕ್ಯಾಂಪಸ್ದಲ್ಲಿ ಯೋಗ ಕಾರ್ಯಕ್ರಮವನ್ನು ಮಾಡೋಣ. ಪರಿಸರ ದಿನಾಚರಣೆ, ತಾಯಿ ಹೆಸರಿನಲ್ಲಿ ಒಂದು ಸಸಿ, ನಾವೀಗಾಗಲೇ ಇದನ್ನು ಮಾಡ್ತಾ ಇದ್ದೀವಿ. ಕೊಡುವಷ್ಟರ ಮಟ್ಟಿಗೆ ನಮ್ಮ ನಾಯಕರು ದೇಶ ಪ್ರೇಮವನ್ನು ಮೈಗೂಡಿಸಿಕೊಂಡಿದ್ದರು. ಪಕ್ಷ ಭೇದವನ್ನು ಮರೆತು ದೇಶಕ್ಕಾಗಿ ಮಾತನಾಡ್ತಕ್ಕಂಥ ದೇಶಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಭಾರತೀಯ ಜನತಾ ಪಾರ್ಟಿಯ ಅಂದಿನ ನಾಯಕರಾದಂಥ ವಾಜಪೇಯಿ ಅವರು ವಹಿಸಿಕೊಂಡ್ರು, ಅವರಲ್ಲಿ ನಿಭಾಯಿಸಿದರು. ಮತ್ತು ಒಂದು ಕಡೆ ಮೋದಿಯವರು ಹೇಳಿದರು, ಅಟಲ್ಜಿಗೆ ಏನಾದರೂ ಪೂರ್ಣ ಬಹುಮತ ಸಿಕ್ಕಿದ್ರೆ ನನಗಿಂತ ಒಳ್ಳೆಯ ಆಡಳಿತವನ್ನು ಕೊಡ್ತಿದ್ರು, ಆದರೆ ಅವರಿಗೆ ಬಹುಮತ ಇರಲಿಲ್ಲ, ಸಂಪೂರ್ಣ ಬಹುಮತ ಇರಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದು ಸತ್ಯನೂ ಕೂಡ. ಭವಿಷ್ಯದಲ್ಲಿ ನಾವು ಹೇಳ್ತಿದ್ವಿ, ಜಹಾ ಹುವಾ ಬಲಿದಾನ್ ಮುಖರ್ಜಿ ಓ ಕಾಶ್ಮೀರ್ ಹಮಾರ ಹೇಳೋದ್ರಾಗ ಹೊಂಟಿತ್ತಿದ್ದು ಗಾಡಿ. ಆದ್ರೆ ಆ 370 ತೆಗೆದು 35A ತೆಗೆದು ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿ ಇಲ್ಲೆಲ್ಲ ಲೆಫ್ಟಿನೆಂಟ್ ಗವರ್ನರ್ ಹಾಕಿ ಒಂದು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡಿ ಮೊನ್ನೆ ವಿಧಾನಸಭೆ ಚುನಾವಣೆಯನ್ನು ಮಾಡಿದ್ರು. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಿರ್ಬೋದು, ಆದ್ರೆ 7, 8, 10% ವೋಟಿಂಗ್ ಹಾಕಿರಲಿಲ್ಲ ಕಾಂಗ್ರೆಸ್ನವರಿದ್ದಾಗ. 60% ವೋಟಿಂಗ್ ಆಗುವಷ್ಟರ ಮಟ್ಟಿಗೆ ಸಾಲ ಹಚ್ಚಿ ನಿಂತಿದ್ರು ಕಾಶ್ಮೀರದೊಳಗೆ ವೋಟರ್ಸು. ಅದು ಎಷ್ಟು ಧೈರ್ಯ ಅವರಿಗೆ ಬಂದಿರಬಹುದು. ಬಹುಶಃ ಇದಕ್ಕೆ ದೇಶದ ನೇತೃತ್ವ ವಹಿಸಿದವರೇ ಕಾರಣವಿನ ಬೇರೆ ಯಾವುದಲ್ಲ. ಜನ ಯಾವ ಮಟ್ಟಕ್ಕೆ ಮೋದಿ ಅವ್ರನ್ನ ಮೆಚ್ಕೊಂಡಾರ.
ವಿಕಸಿತ ಭಾರತ 2047ರ ಸಾಕಾರಕ್ಕಾಗಿ ಈ ಪ್ರತಿಜ್ಞೆಯನ್ನು ನಾನು ಭಾರತದ.